ಮರಾಠಿ ಭಾಷಾ ಕಿಚ್ಚು, ಮರಾಠಿ ಕಲಿಯಲ್ಲ ಎಂದವನ ಕಚೇರಿಯನ್ನ ಧ್ವಂಸ ಮಾಡಿದ್ದಾರೆ. ಉದ್ಯಮಿ Sushil kedia ಕಚೇರಿಯನ್ನ ಪೀಸ್ ಪೀಸ್ ಮಾಡಿ ಬಿಸಾಕಿದ್ದಾರೆ. ಎಂಎನ್ಎಸ್ ಕಾರ್ಯಕರ್ತರಿಂದ ದಾಂಧಲೆ ಆಗಿದೆ. ಮರಾಠಿ ಕಲಿಯಲು ಬಯಸಲ್ಲ ಅಂಥೇಳಿ ಇವನು ಹೇಳಿದ್ದ ಸುಶೀಲ್ ಉದ್ಯಮಿ, ಮರಾಠಿ ಕಲಿಯಲ್ಲ ಅಂತ ಹೇಳಿದ್ದ ಅವನು, ಅಂದರೆ ಪೋಸ್ಟ್ ಮಾಡಿರ್ತಾನೆ. ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಕಾರ್ಯಕರ್ತರು ದಾಳಿ ಮಾಡ್ತಾರೆ. ಕಚೇರಿ ಆವರಣದಲ್ಲಿ ದಾಂಧಲೆ ವಿಡಿಯೋ ವೈರಲ್ ಆಗಿದೆ. ಮೂವತ್ತು ವರ್ಷದಿಂದ ಮುಂಬೈನಲ್ಲಿ ವಾಸ ಮಾಡ್ತಿದ್ರು, ನನಗೆ ಮರಾಠಿ ಸರಿಯಾಗಿ ಬರ್ತಿಲ್ಲ, ಭಾಷೆ ಉಳಿಸುವ ಸೋಗು ಹಾಕಿಕೊಂಡಿರುವ ನಿಮ್ಮಂಥವ್ರನ್ನ ನೋಡಿದ ಮೇಲಂತೂ ಮರಾಠಿ ಕಲಿಯಬಾರದು ಅಂತ ಪ್ರತಿಜ್ಞೆ ಮಾಡಿದ್ದೇನೆ, ಹೀಗಂತ ಟ್ವೀಟ್ ಮಾಡಿರ್ತಾರೆ ಉದ್ಯಮಿ sushil kedia ಅವರು. ನೋಡಿ, ಅವರು ಕಚೇರಿನ ಹೆಂಗೆ ಧ್ವಂಸ ಮಾಡಿದ್ದಾರೆ. ಇದು ಭಾಷಾ ಪ್ರೀತಿ ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲೂ ಇದ್ದಾರೆ. ತಲೆತಲಾಂತರಗಳಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ತಿಂದರು ಕನ್ನಡ ಅನ್ನುವಂಥ ಭಾಷೆ ಒಂದು ಪದ ಕೂಡ ಬರ್ತಾ ಇರೋದಿಲ್ಲ. ಏನೋ ಒಂದು ಹೋರಾಟ ಮಾಡಿದರೆ ಕನ್ನಡಿಗ ಕನ್ನಡಿಗರ ಮೇಲೆ ಅಥವಾ ಕನ್ನಡ ಸಂಘಟನೆಯವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತಾರೆ. ನೋಡಿ, ಇಲ್ಲಿ ನಾನು ಪ್ರಚೋದನೆ ಕೊಡುವಂಥ ಹೇಳಿಕೆಯನ್ನೆಲ್ಲ ನಾನು ಕೊಡ್ತಾ ಇಲ್ಲ, ಅಂದರೆ ಭಾಷಾ ಪ್ರೇಮ ಗೊತ್ತಾಗ್ತಾ ಇದೆ ಅಂತ. ನೋಡಿ, ಅವನ ಟ್ವೀಟ್ ಕೂಡ ಹಾಗೆ ಇತ್ತು. ನಾನೇ ಕಲಿಬೇಕು, ನನಗೇನು ಅವಶ್ಯಕತೆ ಇದೆ, ಮೂವತ್ತು ವರ್ಷಗಳಿಂದ ಅಲ್ಲೇ ನೆಲೆಸಿದ್ದಾನೆ, ಮರಾಠಿ ಕಲಿಯಲ್ಲ, ಆಯ್ತಪ್ಪ ನಾನು ಕಲಿಯುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿದರೂ ಕೂಡ ಬಹುಶಃ ಈ ರೀತಿ ದಾಂಧಲೆ ಮಾಡ್ತಾ ಇರಲಿಲ್ಲ. ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಅಂದರೆ raj thackeray ಇದ್ದಾರಲ್ಲ, ಅವರ ಸಂಘಟನೆಯ ಕಾರ್ಯಕರ್ತರು ಕಚೇರಿಯನ್ನು ಪೀಸ್ ಪೀಸ್ ಮಾಡಿದ್ದಾರೆ. ಹಾಗೆ ಮಹಾರಾಷ್ಟ್ರ ಆಗಿರ್ಬೋದು, ತಮಿಳುನಾಡಾಗಿರ್ಬೋದು, ಎಲ್ಲ ಭಾಷಾ ಪ್ರೇಮಿಗಳಲ್ಲಿ ಇರುವಂಥವ್ರು ಪ್ರಾದೇಶಿಕವಾಗಿ ಮೊದಲು ಅಲ್ಲಿನ ಸೊಗಡು, ಅವ್ರ ಭಾಷೆ, ಅದಕ್ಕೆ ಗೌರವವನ್ನು ಕೊಡಬೇಕು. ಇಲ್ಲದೇ ಇದ್ದಿದ್ರೆ ಹೀಗೆ ಮಾಡ್ತಾರೆ ಅವರು. ನಮ್ಮ ಥರ ಬಾಯಿ ಮಾತಿಂದ ಹೇಳಿ ಕನ್ನಡ ಕಲೀರಿ ಅಂಥೇಳಿ ಹೂ ಕೊಟ್ಟು ಕನ್ನಡ ಧ್ವಜ ಕೊಟ್ಟು ಬರೋದಿಲ್ಲ. ನೋಡಿ, ಅದೇ ಭಾಷಾ ಪ್ರೇಮ ಅನ್ನುವಂಥದ್ದು ಹಾಗೇ ಅದು ಕೆಲವು ಕಡೆಗಳಲ್ಲಿ ಯಾರಿಂದಲೂ ಹೇಳಿಸ್ಕೊಳ್ಳೋದಿಲ್ಲ ಅವರು. ಈಗ ಏನಾದರೂ ಆಗಲಿ, ಕೇಸ್ ಆದರೂ ಹಾಕಲಿ, ಏನಾದರೂ ಹಾಕಲಿ, ಮೊದಲು ನಮ್ಮ ನೆಲ ಭಾಷೆ ಮುಖ್ಯ ಅನ್ನುವಂಥ ಸಿದ್ಧಾಂತ ಅವ್ರದ್ದು. ಒಂದು ಸರ್ಕಾರಿ ಶಾಲೆಗೆ ಬಣ್ಣ ಬಳಿಯಲು ಎಷ್ಟು ಜನ ಬೇಕು? ಗೆಸ್ ಮಾಡಿ ನೋಡೋಣ. ಇಬ್ಬರು, ಮೂರು, ನಾಲ್ವರು ಅಥವಾ ಐವರು ಕಾರ್ಮಿಕರು ಬೇಕು ಅಷ್ಟೇ ಅದು ಒಂದು ಶಾಲೆಗೆ ಪೇಂಟ್ ಮಾಡಬೇಕಾದ್ರೆ. ಆದರೆ ಇಲ್ಲಿ ಬರೋಬ್ಬರಿ ನಾನ್ನೂರ ಇಪ್ಪತ್ತೈದು ಕಾರ್ಮಿಕರ ಲೆಕ್ಕ ತೋರಿಸಲಾಗಿದೆ. ಏನಪ್ಪ ಇದು ವಿಚಿತ್ರ?
ಈ ಕಳ್ಳ ಬಿಲ್ಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರೀ ವೈರಲ್ ಆಗ್ತಾ ಇದೆ. ನೋಡಿ, ಇದೇ ಬಿಲ್ಲು. ಇದು ನಡೆದಿರೋದು ಮಧ್ಯಪ್ರದೇಶದ ಶಹದೋಲ್ ಜಿಲ್ಲೆಯಲ್ಲಿ ಸಕಂಡಿ ಮತ್ತು ನಿಪಾನಿಯಾ ಎಂಬ ಗ್ರಾಮಗಳ ಶಾಲೆಯಲ್ಲಿ ಆಗಿರೋದು ಇದು. ಈ ಎರಡೂ ಶಾಲೆಗಳ ಬಿಲ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದ್ದಾವೆ. ಈ ಕಳ್ಳ ಬಿಲ್ಗಳ ಬಗ್ಗೆ ತನಿಖೆಗೆ ಆದೇಶ ಮಾಡಿದೆ ಶಿಕ್ಷಣ ಇಲಾಖೆ. ಏನಿದ್ರ ಉದ್ದೇಶ ಇದರಿಂದ? ಅಷ್ಟು ಜನ ಕಾರ್ಮಿಕರನ್ನ ಯಾಕೆ ಬಳಕೆ ಮಾಡಿಕೊಂಡ್ರು ಅಂತ ನೋಡಿ. ಸಕಂಡಿ ಶಾಲೆ ಮೂರೇ ಲೀಟರ್ ಬಣ್ಣ, ಪೇಂಟ್ ಮೂರು ಲೀಟರು. ಎಷ್ಟು ಜನ ಕಾರ್ಮಿಕರು ಬಣ್ಣ ಬಳಿದಕ್ಕೆ? ಇನ್ನೂರ ಮೂವತ್ತ್ಮೂರು ಕಾರ್ಮಿಕರಂತೆ. ಇನ್ನೂರ ಮೂವತ್ತ್ಮೂರು. ಆ ಜಾಗ ಕೂಡ ಹಿಡಿಸೋದಿಲ್ಲ. ಆ ಏನು ಬಣ್ಣ ಮಾಡಿದಾರಲ್ವಾ ಆ ಕ ಈ ಶಾಲೆಯ ಕೊಠಡಿಗಳು, ಅದು ಹಿಡಿಸೋದೇ ಇಲ್ಲ ಇಷ್ಟು ಜನರನ್ನ. ಖರ್ಚು ಮಾಡಿರೋದು ಒಂದು ಲಕ್ಷದ ಏಳು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಇನ್ನು ನಿಪಾನಿಯ ಶಾಲೆ ಅಂತಿದೆ ಇನ್ನೊಂದು, ಇಪ್ಪತ್ತು ಲೀಟರ್ ಬಣ್ಣ, ಇಪ್ಪತ್ತು ಲೀಟರ್ ಬಣ್ಣ ಹೊಡೆದಿರೋದು ಇವರು. ಹತ್ತು ಕಿಟಕಿ ಹೊಡೆದಿದ್ದಾರೆ, ನಾಲ್ಕು ಬಾಗಿಲುಗಳಿಗೆ ಪೇಂಟ್ ಮಾಡಿದ್ದಾರೆ ಅಷ್ಟೇ. ಕಾರ್ಮಿಕರು ನಾನ್ನೂರ ಇಪ್ಪತ್ತೈದು ಕಾರ್ಮಿಕರು. ಖರ್ಚು ಮಾಡಿದ್ದು ಎರಡು ಪಾಯಿಂಟ್ ಮೂರು ಲಕ್ಷ ರೂಪಾಯಿ. ಏನಿದು ತಲೆ ಬುಡ ಅರ್ಥ ಆಗ್ತಿಲ್ಲ ಅಂತೇಳಿ ಸಾಕಷ್ಟು ಜನ ತಲೆ ಕೆಡಿಸ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಈ ಬಿಲ್ಗಳನ್ನ ನೋಡ್ತಾ ಹೋದರೆ ನಾವು ದುಡ್ಡು ಹೊಡೆಯೋದಕ್ಕೆ ಮಾಡಿರುವಂಥ ಪ್ಲಾನ್ ಅಂತ ಅನಿಸ್ತಾ ಇದೆ. ಅಂದರೆ ನಾಲ್ಕೈದು ಕೊಠಡಿಗಳಿಗೆ ಅಥವಾ ಅಲ್ಲಿರುವಂತಹ ಸಣ್ಣ ಪುಟ್ಟ ಕ್ಲಾಸ್ ರೂಮ್ಗಳಿಗೆ ಅಥವಾ ಕಿಟಕಿಗಳಿಗೆ, ಡೋರ್ಗಳಿಗೆ ಇಷ್ಟು ನಾನ್ನೂರು ಐನೂರು ಕಾರ್ಮಿಕರು ಬೇಕಾ ಅನ್ನೋದೊಂದು ಸಹಜವಾಗಿ ಪ್ರಶ್ನೆ ಬರುತ್ತೆ. ಅದಾದಮೇಲೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂಥದ್ದು ಇಲ್ಲಿ ಏನೂ ಇರಲಿಲ್ಲ. ಹಾಗಾಗಿನೇ ಆಡಳಿತ ಮಂಡಳಿಯವರು ದುಡ್ಡನ್ನು ಹೊಡೆಯೋದಕ್ಕೋಸ್ಕರ ಈ ಸುಳ್ಳು ಲೆಕ್ಕವನ್ನು ತೋರಿಸಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಲೆಕ್ಕ ಮಾಡಿದ್ದಾರೆ ಅಂಥೇಳಿ ಯಾರೋ ಎಕ್ಸ್ಪೋರ್ಟು ಮಾಡ್ದಂಗೆ ಕಾಣಿಸ್ತಾ ಇದೆ.